ಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಧುಕುಮಾರ್ ಆಯ್ಕೆ ಕೊರಟಗೆರೆ ತಾಲೂಕು ಕೋಳಾಲ ಹೋಬಳಿ ಯಲೆರಾಂಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಯಲೆರಾಂಪುರದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಧುಸೂದನ್ ಮತ್ತು ಉಪಾಧ್ಯಕ್ಷರಾಗಿ ಹೊಸಳ್ಳಯ್ಯ ಅವಿರದವಾಗಿ ಆಯ್ಕೆ ವ್ಯವಸಾಯ ಸೇವಾ ಕೃಷಿ ಪತ್ನಿ ಸಹಕಾರ ಸಂಘದ ನಿರ್ದೇ ಅಧ್ಯಕ್ಷರಾಗಿ ಮಧು ಅವರು ಉಪಾಧ್ಯಕ್ಷರಾಗಿ ಚಂದ್ರಪ್ಪ ಅವರು ಆಯ್ಕೆಯಾಗಿದ್ದಾರೆ ಇದರ ಜೊತೆಗೆ ಈ ಹಿಂದೆ ಕೂಡ ಹನ್ನೆರಡು ಜನ ಕೂಡ ಸದಸ್ಯರುಗಳು ಕೂಡ ಅವಿರೋಧವಾಗಿ ಎಲ್ಲರೂ ಆಯ್ಕೆಯಾಗಿದ್ದಾರೆ ಈ ಹಿಂದೆ ಈ ಸೊಸೈಟಿ ಲಿಕ್ವಿಡೆಟ್ ಹೋಗೋ ಸ್ಟೇಜ್ ಅದನ್ನು ಈಗ ಕೊಡ್ಗೆರೆ ತಾಲೂಕಿನ ನಂಬರ್ ಒನ್ ಸೊಸೈಟಿಯಾಗಿ ಇಲ್ಲಿವರೆಗೂ ನಾವು ಐದು ಕೋಟಿ ಲೋನ್ ಕೊಟ್ಟಿದ್ದೀವಿ ಇಲ್ಲಿ ಕಾರ್ಯದರ್ಶಿ ಹಾಗೂ ಎಲ್ಲ ಹಿಂದಿನ ಕಾರ್ಯಕಾರಿ ಮಂಡಳಿ ಕೂಡ ಭಾಳ ಚೆನ್ನಾಗಿ ಇಲ್ಲಿ ಸಹಕಾರ ಕೊಟ್ಟು ಈ ಸಂಘನ ಮುಂದುವರಿಯೋದಕ್ಕೆ ಭಾಳ ಅನುಕೂಲ ಆಗಿದೆ ಇನ್ನು ಮುಂದೆ ಕೂಡ ಚ ಮಧು ಹಾಗೂ ಚಂದ್ರಪ್ಪ ಹೊಸ ಕಮಿಟಿ ಎಲ್ಲ ಸೇರಿ ಇನ್ನು ಮುಂದೆ ಎಲ್ಲ ಏನೇನು ಅನುಕೂಲ ಹಾಕ್ಕೊಂಡು ಮಾಡಬೇಕು ಅದನ್ನು ಸಹಕಾರ ಎಲ್ಲ ರೈತರಿಗೂ ಕೂಡ ಕೊಡ್ತೀವಿ ಅಂತ ಹೇಳ್ತಾ ಹೆಚ್ ಕೆ ಲೋನ್ ಕೊಡಿಸ್ತಾರೆ ನಮ್ಮ ಕೆಎನ್ ರಾಜಣ್ಣ ಅವರು ಇರೋವರೆಗೂ ನಾವೆಲ್ಲ ಲೋನ್ ಜಾಸ್ತಿ ಕೊಡ್ತಲೇ ಇರ್ತೀವಿ ಎಲ್ಲ ರೈತರಿಗೂ ಅನುಕೂಲ ಮಾಡ್ತೀವಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರೆಕೆರೆ ಶಂಕರ್ ಮಾತನಾಡಿ ಪಕ್ಷಭೇದ ಇಲ್ಲದೆ ಇಂದು ವಿಎಸ್ಎಸ್ಎನ್ ಚುನಾವಣೆ ನಡೆದಿದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರಿ ಸಚಿವ ಕೆಎನ್ ರಾಜಣ್ಣ ನೇತೃತ್ವದಲ್ಲಿ ರೈತರಿಗೆ ಇನ್ನಷ್ಟು ಸಹಾಯ ಆಗಲಿದೆ ಎಂದರು ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹನುಮಾನ್ ಮಾತನಾಡಿ ನಷ್ಟದಲ್ಲಿದ್ದ ಎಲೆರಾಂಪುರ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರ ಪರಿಶ್ರಮದಿಂದ ಇಂದು ಕೊರಟಗಿರಿ ನಂಬರ್ ಒಂದು ಸ್ಥಾನದಲ್ಲಿದೆ ಎಂದರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೋಳಲ ಹೋಬ್ಳಿ ಇದು ಎಲ್ಲ ಅವರವರ ವೈಯಕ್ತಿಕವಾಗಿ ಎಲ್ಲಾ ಪಾರ್ಟಿನ ಒಗ್ಗಟ್ಟಿನಾಗಿ ಇವತ್ತು ಮದುವ್ರನ್ನ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ಚಂದ್ರಪ್ಪ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಮೊದಲನೇದಾಗಿ ಎಲ್ಲ ಡೈರೆಕ್ಟ್ರುಗಳಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ ಮತ್ತು ಇಲ್ಲಿ ಬ ಏನು ವಿ ಎಸ್ ಎಸ್ ಎನ್ನಲ್ಲಿ ಎಲ್ಲ ರೈತಾಪಿ ವರ್ಗದವರು ಇರ್ತಾರೆ ಅವ್ರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂಗೆ ಯಾವುದೋ ಒಂದು ಡಿ ಎಸ್ ಸಿ ಸಿ ಡಿ ಸಿ ಸಿ ಬ್ಯಾಂಕಿಂದ ಅವ್ರಿಗೆ ಸಣ್ಣ ಪ್ರಮಾಣದಲ್ಲಿ ಲೋನ್ ತಂದು ಕೂಡ ವಿಚಾರದಲ್ಲಿರಲಿ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಕೆ ಎನ್ ರಾಜಣ್ಣ ಅವರಿಗೆ ಮೊದಲು ತುಂಬ ಹತ್ರವಾಗಿದ್ದಾನೆ ಈ ಸೊಸೈಟಿ ಇನ್ನೂ ಜಾಸ್ತಿ ಅಭಿವೃದ್ಧಿ ಆಗೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಈ ಭಾಗದಲ್ಲಿ ಎಲ್ಲ ರೈತರಿಗೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಕೊಡಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜೊತೆ ಸೇ ಇಲ್ಲಿ ಬಡ್ಕರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಅವರು ಕೂಡ ಎಲ್ಲ ಒಂದು ಕಡೆ ಅವರೇ ಆದಂಥ ರೀತಿಯಲ್ಲಿ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಇವರಿಬ್ಬರ ಜೋಡಿ ತುಂಬ ಅತ್ಯುತ್ತಮವಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾಯಿದೆ ಹಾಗಾಗಿ ಅವರಿಬ್ಬರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಬಯಸ್ತೀನಿ ಮತ್ತು ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವ್ರಿಗೂ ಕೂಡ ಅಭಿನಂದನೆ ನಾನು ಮಾತನಾಡಿಸ್ತೀನಿ ನೂತನ ಅಧ್ಯಕ್ಷ ಮಧುಕುಮಾರ್ ಮಾತನಾಡಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣನ್ ಅವರ ಆಶೀರ್ವಾದದೊಂದಿಗೆ ಎಲ್ಲಾ ನಿರ್ದೇಶಕರು ಸೇರಿದಂತೆ ಮುಖಂಡರುಗಳ ಸಹಾಯದಿಂದ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ ಅವರಿಗೆಲ್ಲ ನನ್ನ ಕಡೆಯಿಂದ ಅಭಿನಂದನೆಗಳು ನಲ್ಲಿ ನನ್ನ ಅಧ್ಯಕ್ಷ ಮಾಡಿದಂಥವ್ರಿಗೆ ನಮ್ಮ ಸದಸ್ಯರಾದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಈ ಸಂದರ್ಭದಲ್ಲಿ ಕೊರಟಗೆರೆ ಕ್ಷೇತ್ರದ ಗೃಹ ಸಚಿವರ ಆಶೀರ್ವಾದ ಹಾಗೂ ಸಹಕಾರಿ ಸಚಿವರಾದ ಕೆ ಎನ್ ರಾಜಣ್ಣವರ ಆಶೀರ್ವಾದ ಹಾಗೂ ರಾಜೇಂದ್ರಣ್ಣವರ ಆಶೀರ್ವಾದದಿಂದ ನಾನು ಇವತ್ತು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಲ್ಲರೂ ಎಲ್ಲರನ್ನ ಜೊತೆಯಲ್ಲಿ ಕೂಡ್ಕೊಂಡು ಕರ್ಕೊಂಡು ಸಹಕಾರಿ ಸಚಿವರ ಹತ್ರ ಹತ್ರ ಏನು ಅನುದಾನ ಬೇಕೋ ಇದನ್ನೆಲ್ಲ ಮಾಡಿ ರೈತರಿಗೆ ಏನು ನನ್ನ ಕೈಲಿ ಒಳ್ಳೇದಾಗಬೇಕು ಎಲ್ಲರನ್ನೂ ಒಗ್ಗಟ್ಟಿಂದ ಕರ್ಕೊಂಡು ಹೋಗಿ ಒಳ್ಳೇದು ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಬೇಕು ಅನ್ನೋದೇ ನನ್ನ ಭಾವನೆ ಸರ್ ಸಹಕಾರಿ ಸಂಘದಿಂದ ನಮ್ಮನ್ನು ನಿರ್ದೇಶಕರಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ಕೆ ಎನ್ ರಾಜನವರಿಗೆ ಅಭಿನಂದಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅಭಿನಂದಗಳು ಇಲ್ಲಿ ಎಲ್ಲ ಡೈರೆಕ್ಟ್ರುಗಳಿಗೆ ನನ್ನ ಅಭಿನಂದನೆಗಳು ಏನೇ ಒಂದು ಇದು ಇದ್ದರೂ ನಾವು ಸಣ್ಣ ಪುಟ್ಟ ಅವಿದ್ಯಾವಂತರು ಆದ್ರೂ ನನ್ನ ಕೈಲಾಗಿದ್ದ ಸಹಾಯ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಮದುವೆ ಇದಾರೆ ನನ್ನ ಜೊತೆಯಲ್ಲಿ ಒಗ್ಗಾಟಾಗಿ ಮಾಡ್ಕೊಂಡು ಹೋಗ್ತಾರೆ ಎರಡು ಪಂಚಾಯತ್ ಈ ಭಾಗದ ರೈತರು ಬಹಳ ದೊಡ್ಡ ಪಂಚಾಯತಿ ಆಗಿರೋದ್ರಿಂದ ಇಲ್ಲಿ ಇವು ಅನುಭವಿಗಳ ರಾಜಕಾರಣಿಗಳು ಇರೋದ್ರಿಂದ ಮದುವೆ ಇವು ಅವಕಾಶ ಕೊಟ್ಟವ್ರೆ ಈ ಭಾಗದ ಎಲ್ಲ ಡೈರೆಕ್ಟರ್ ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ ನನ್ನ ಸ್ನೇಹಿತ